ಸಿದ್ದರಾಮಯ್ಯ ಅವರ ಕನಸಿನ ಯೋಜನೆ indira canteen. ಹಸಿದ ಜನರಿಗೆ ಕಡಿಮೆ ಹಣದಲ್ಲಿ ತಿಂಡಿ ಊಟ ಸಿಗಬೇಕು ಅನ್ನೋದು ಸಿದ್ದರಾಮಯ್ಯ ಉದ್ದೇಶ ಆಗಿತ್ತು. ಆದ್ರೆ ಇದೀಗ indira canteen ಸ್ಥಿತಿಗತಿ ಹೇಗಿದೆ ಅನ್ನೋ ರಿಯಾಲಿಟಿ ಚೆಕ್ ಮಾಡಿದ್ದೀವಿ ನೋಡಿ. ಸಿಎಂ ಸಿದ್ದರಾಮಯ್ಯ ಅವರೇ ಇತ್ತ ನೋಡಿ, ನಿಮ್ಮ ಕನಸಿನ ಯೋಜನೆಗೆ ಹಿಡಿದಿದೆ ಗ್ರಹಣ.
ಸಿಎಂ ಸಿದ್ದರಾಮಯ್ಯ ಅವರ ಕನಸಿನ ಯೋಜನೆ ಅದು indira canteen. Indira canteen ರಾಜಧಾನಿ ಬೆಂಗಳೂರಿನಲ್ಲಿ ಯಾವ ಸ್ಥಿತಿಯಲ್ಲಿದೆ, ವ್ಯವಸ್ಥೆ ಹೇಗಿದೆ, ಈ ಬಗ್ಗೆ news eighteen Kannada reality check ನಡೆಸ್ತಾ ಇದೆ.
ಬಡವರಿಗೆ ಆಸರೆ ಆಗಬೇಕಿದ್ದ indira canteen ರಾಜಧಾನಿಯಲ್ಲಿ ಹಳ್ಳ ಹಿಡಿಯುವ ಹಂತಕ್ಕೆ ತಲುಪಿದೆ. ಬೆಂಗಳೂರಿನಲ್ಲಿ indira canteen ಸ್ಥಿತಿಗತಿ ಬಗ್ಗೆ ನ್ಯೂಸ್ ಏಟೀನ್ ರಿಯಾಲಿಟಿ ಚೆಕ್ ಮಾಡಿದೆ. ಬಿಬಿಎಂಪಿ ಕೇಂದ್ರ ಕಚೇರಿಯ ಬಳಿ indira canteen ಓಕೆ ಓಕೆ ಆಗಿದೆ. ಆದ್ರೆ ಇಲ್ಲಿನ ಕ್ಯಾಂಟೀನ್ ಸಿಬ್ಬಂದಿಗೆ ಎರಡು ತಿಂಗಳಿಂದ ವೇತನ ಇಲ್ಲ. ಬೆಳಿಗ್ಗೆ ಸಂಪಂಗಿರಾಮನಗರ ಇಂದಿರಾ ಕ್ಯಾಂಟೀನ್ನಲ್ಲಿ ಇಡ್ಲಿ, ಬಿಸಿಬೇಳೆ ಬಾತ್ ಸವಿಯುತ್ತಿದ್ದ ಜನರು ಬೇಸರ ವ್ಯಕ್ತಪಡಿಸಿದ್ರು.
ಎದುರಿಗೆ ಜಲಮಂಡಳಿ ಕಚೇರಿ ಇದೆ, ಆದ್ರೆ ನೀರು ಪೂರೈಕೆ ಮಾಡ್ಲಿಕ್ಕೆ ಮಾತ್ರ ಹಿಂದೇಟಾಗ್ತಾ ಇದ್ದಾರೆ. ಇಲ್ಲಿರುವಂತ ಏಜೆನ್ಸಿ ಈ ರೀತಿಯಾಗಿ ಕ್ಯಾನ್ಗಳ ಮೂಲಕ ನೀರನ್ನ ವಿತರಣೆ ಮಾಡುವಂತ ಪರಿಸ್ಥಿತಿ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಇಲ್ಲಿರುವಂತ ಜನರನ್ನು ಕೂಡ ಮಾತಾಡ್ಸೋಣ.
ಮೊದಲು ಓಕೆ ಇತ್ತು, ಇವಾಗ ಸರಿಗಿಲ್ಲ. ಊಟ ಏನು ಅಷ್ಟೊಂದು ಟೇಸ್ಟ್ ಇಲ್ಲ, ಏನಿಲ್ಲ. ಏನು ಮಾಡ್ತೀರಾ, ನಮಗೆ ಗತಿ ಇಲ್ಲ. ಅದರಲ್ಲಿ ಹತ್ತು ರೂಪಾಯಿ ಗುಟ್ಟಿ ಊಟ ಮಾಡಬೇಕಿಲ್ಲಿ.
ಜಲಮಂಡಳಿ ಕೇಂದ್ರ ಕಚೇರಿ ಎದುರಿಗಿದ್ರೂ ಇಲ್ಲಿನ ಇಂದಿರಾ ಕ್ಯಾಂಟೀನ್ಗಿಲ್ಲ ನೀರಿನ ಭಾಗ್ಯ. ಕಾವೇರಿ ನೀರಿನ ಪೂರೈಕೆ ಬಂದ್ ಆಗಿದ್ದು ಟ್ಯಾಂಕರ್ ನೀರು ಗತಿ ಎನ್ನುವಂತಾಗಿದೆ. ಇಲ್ಲಿ ಕೆಲಸ ಮಾಡೋರು ಒಬ್ರು ತಮಿಳಿಗರು, ಮತ್ತೊಬ್ರು ಮಲಯಾಳಿ. ಇಲ್ಲಿ ಉಪಹಾರಕ್ಕೆ ಬರುವಂತಹ ಜನ ಕನ್ನಡ ಅಂದ್ರೆ ಎನ್ನಡ ಅನ್ನೋ ಸ್ಥಿತಿ. ಕಳೆದ ಆರು ತಿಂಗಳಿನಿಂದ ಸಂಬಳ ಇಲ್ಲ. ಮೆನು ಪ್ರಕಾರ ಟಿಫನ್ ಊಟವೂ ಇಲ್ಲ. ಉಪ್ಪು ಹುಳಿ ಖಾರ ಇರಲ್ಲ. ಇಲ್ಲಿರೋ indira canteen menu ರೀತಿ ಆಹಾರ ಇರಲ್ಲ. ಪ್ರತಿದಿನವೂ ಬಿಸಿಬೇಳೆ ಬಾತೇ ಗತಿ.
ಸುಮಾರು ಸತಿ ತಿಂದಿದ್ದೀನಿ, ಸೇಮ್ ಐಟಮ್ ಇರ್ತದೆ. ಇವಾಗ ಇವತ್ತು ಬಿಸಿಬೇಳೆ ಭಾತ್ ಅಂದರೆ ನಾಳೆ ಚಿತ್ರಾನ್ನನೋ ಬೇರೆ ಅಷ್ಟೇ. ಅದು ಬಿಟ್ಟರೆ ಪೂರಿ ಅಂತೆ, ಚಪಾತಿ ಅಂತೆ, ಅದೆಲ್ಲ ಏನಿಲ್ಲ.
ಒಳ್ಳೆ ಪ್ರಾಜೆಕ್ಟ್ ಇದೆ, ಚೆನ್ನಾಗಿ ಮಾಮೂಲಿ ಇದೆ ನಮಗೆ. ಬಿಸಿಬೇಳೆಬಾತು, ಖಾರ ಬಾತು ಎಲ್ಲ ಮಾಡ್ತಾರೆ. ಚಪಾತಿ ಪೂರಿ ಅಂತೆಲ್ಲ ಹಾಕಿದ್ದಾರೆ, ಏನು ಬರೋಲ್ಲ.
ಮೆನು ಅಲ್ಲಿ ಅಷ್ಟೇ ಇರೋದು.
ಇನ್ವೆಲ್ ಏನು ಬರ್ತದೆ ಮಾಮೂಲಿ ತ್ರೀ ಮಂತ್.
ಈ ಇಂದಿರಾ ಕ್ಯಾಂಟೀನ್ಗೆ ದಾರಿನೇ ಇಲ್ಲ. Welcome ಮಾಡೋಕೆ ಲಿಕ್ಕರ್ ಬಾಟೆಲ್ ಗಾರ್ಬೇಜ್ ಇರುತ್ತೆ. ಮೂಗು ಮುಚ್ಚಿಕೊಂಡು ಎಂಟ್ರಿ ಕೊಡ್ಬೇಕು. ಕ್ಯಾಂಟೀನ್ಗೆ ಅಡ್ಡಲಾಗಿ ಹಾಳಾದ ಮೊಬೈಲ್ ಕ್ಯಾಂಟೀನ್ ವಾಹನವನ್ನ ಪಾರ್ಕಿಂಗ್ ಮಾಡ್ತಾರೆ. ಕ್ಯಾಂಟೀನ್ ಸುತ್ತಲೂ ಶುಚಿತ್ವವಿಲ್ಲ.
ಇಲ್ಲಿರುವಂತ ಹನುಮಂತ ನಗರದ indira canteen ಹೋಗ್ಲಿಕ್ಕೆ ದಾರಿನೇ ಇಲ್ಲದೆ ಇರುವಂತ ಪರಿಸ್ಥಿತಿ ಇದೆ. ವೆಹಿಕಲ್ಗಳು ಎಷ್ಟು ದಿನ ಆಯ್ತೇನೋ ಗೊತ್ತಿಲ್ಲ, ಹಾಗೇನೆ ನಿಲ್ಸಿದ್ದಾರೆ. ಬೇರ್ ಬಾಟ್ಲು ಎಲ್ಲದೂ ಕೂಡ, ಮದ್ಯದ ಬಾಟ್ಲು ಎಲ್ಲವೂ ಕೂಡ ಇಲ್ಲೇ ಬಿಟ್ಟಿದ್ದಾರೆ. ಈ ರೀತಿ ಇರುವಂತ ವಾತಾವರಣದಲ್ಲಿ indira canteen ಇರೋದು. ನಂಬರ್ ಏನೋ ಕೊಡ್ತಾರೆ, ಒನ್ ಫೈವ್ ತ್ರೀ ತ್ರೀಗೆ ದೂರ್ ಕೊಡಿ ಅಂತ ಹೇಳಿ. ಆ ನಂಬರಿಗೆ ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡ್ತಾ ಇಲ್ಲ.
ಇದು ಸಿದ್ದರಾಮಯ್ಯ ಕನಸಿನ ಯೋಜನೆ ಇಂದಿರಾ ಕ್ಯಾಂಟೀನ್ನ ದುಸ್ಥಿತಿ. ಬಿಜೆಪಿ ಸರ್ಕಾರದಲ್ಲಿ ಅನುದಾನ ಕೊಡ್ತಿಲ್ಲ, ನಮ್ಮ ಸರ್ಕಾರ ಬಂದ್ಮೇಲೆ ಸರಿ ಮಾಡ್ತೀವಿ ಎಂದಿದ್ರು ಸಿದ್ದರಾಮಯ್ಯ. ಆದ್ರೆ ಅಧಿಕಾರಕ್ಕೆ ಬಂದು ಒಂದೂವರೆ ವರ್ಷವಾದ್ರೂ ಇಂದಿರಾ ಕ್ಯಾಂಟೀನ್ಗೆ ಹಿಡಿದ ಗ್ರಹಣ ಕಳೆದಿಲ್ಲ.
ಸಿದ್ದರಾಮಯ್ಯ ಅವ್ರನ್ನ ಅನ್ನರಾಮಯ್ಯ ಅಂತನೂ ಕೂಡ ಕರೀತಾರೆ ವಾಸ್ತವವಾಗಿ. ಬಟ್ ಪರಿಸ್ಥಿತಿ ನೋಡ್ತಾ ಹೋದ್ರೆ ಇಂದಿರಾ ಕ್ಯಾಂಟೀನ್ಗಳದ್ದು ನಿಜವಾಗ್ಲೂ ರಾಜಧಾನಿ ಬೆಂಗಳೂರಲ್ಲಿ ಶೋಚನೀಯ ಇದೆ. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ಶಿವಪ್ಪ ಜೊತೆ ಶರಣು ಹಂಪಿ, ನ್ಯೂಸ್ ಏಟೀನ್.